ಸಾಕ್ಷರ ಸನ್ಮಾನ ಕಾರ್ಯಕ್ರಮ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಯ ಸಹಯೋಗ. ಗ್ರಾಮ ಪಂಚಾಯಿತಿಯ ಅನಕ್ಷರಸ್ಥ ಚುನಾಯಿತ ಪ್ರತಿನಿಧಿಗಳಿಗೆ ಕ್ರಿಯಾತ್ಮಕ ಸಾಕ್ಷರತಾ ಕಾರ್ಯಕ್ರಮ. ಸಾಕ್ಷರ ಸನ್ಮಾನದ ಮೂಲಕ ಅಕ್ಷರ ಕಲಿಕೆಗೆ ಒತ್ತು. ಓದು, ಬರಹ ಮತ್ತು ಲೆಕ್ಕಾಚಾರದಲ್ಲಿ ಸ್ವಾವಲಂಬಿಗಳಾಗುವಂತೆ ಮಾಡುವುದು ಈ ಕಾರ್ಯಕ್ರಮದ ಉದ್ದೇಶ. ರಾಜ್ಯದ ಇಪ್ಪತ್ತೊಂದು ಜಿಲ್ಲೆಗಳ ಸಾವಿರದ ಎಂಟುನೂರ ಅರವತ್ನಾಲ್ಕು ಗ್ರಾಮ ಪಂಚಾಯಿತಿಗಳ ನಾಲ್ಕು ಸಾವಿರದ ಎಂಬತ್ತು ಚುನಾಯಿತ ಪ್ರತಿನಿಧಿಗಳಿಗೆ ಸಾಕ್ಷರ ಸನ್ಮಾನ. ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ತರಬೇತಿ ಕಾರ್ಯಕ್ರಮ.
ನಮ್ಮದು ನವರತ್ನ ಅಗ್ರಹಾರ. ನಾವು ದೊಡ್ಡಜಾಲ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿದ್ದೀವಿ. ನಮ್ಗೆ ಓದು ಬರಹ ಇಲ್ಲ, ಕಲ್ತಿಲ್ಲ ನಾವು ಸರಿಯಾಗಿ. ಆದ್ದರಿಂದ ನಮ್ಮ ಅರಿವು ಕೇಂದ್ರದಲ್ಲಿ, ನಮ್ಮ ದೊಡ್ಡಜಾಲ ಅರಿವು ಕೇಂದ್ರದಲ್ಲಿ ಎಂಟು ಎಂಟು ದಿನದಿಂದ ನಾವು ಅಕ್ಷರಗಳನ್ನು ಕಲಿತಾ ಇದ್ದೀವಿ. ಸ್ವಲ್ಪ ಲೆಕ್ಕನೂ ಕಲ್ತಿದ್ದೀವಿ. ಅಕ್ಷರ ಚೆನ್ನಾಗಿ ಓದಬೇಕು ಅಂತ ನಮಗೆ ಇದು ಆಸೆ ಇನ್ನೂ ಇದೆ.
ಗ್ರಾಮ ಪಂಚಾಯಿತಿಯ ಅನಕ್ಷರಸ್ಥ ಚುನಾಯಿತ ಪ್ರತಿನಿಧಿಗಳಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಐವತ್ತು ದಿನಗಳ ಕಾಲ ಪ್ರತಿದಿನ ಎರಡು ಗಂಟೆಗಳಂತೆ ನೂರು ಗಂಟೆಗಳ ಸಾಕ್ಷರ ಕಾರ್ಯಕ್ರಮ ಇದಾಗಿದೆ. ಬನ್ನಿ, ಎಲ್ಲರೂ ಕಲಿಯೋಣ, ಸಾಕ್ಷರ ಪಂಚಾಯಿತಿಯನ್ನು ಕಟ್ಟೋಣ.